ಖರೀದಿದಾರರಿಗೆ ನಿವೇಶನ ಹಂಚಿಕೆ ಮಾಡದೆ ವಿಳಂಬ ಮಾಡಿದ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕರ್ನಾಟಕ ರಿಯಲ್ ಎಸ್ಟೇಟ್ ನಿಯಂತ್ರಣ ಪ್ರಾಧಿಕಾರ ಹನ್ನೆರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ದಂಡ ವಿಧಿಸಿದೆ. ಆ ಹಣವನ್ನು ಪರಿಹಾರವಾಗಿ ಖರೀದಿಸಿದಾಗ ನೀಡುವಂತೆ ಆದೇಶಿಸಿದೆ. ಬೆಂಗಳೂರಿನ ಅರ್ಕಾವತಿ ಲೇಔಟ್ನಲ್ಲಿ ಬಿಡಿಎ ಅಭಿವೃದ್ಧಿಪಡಿಸಿದ ನಿವೇಶನವನ್ನು ವಿದ್ಯಾರಣ್ಯಪುರದ ನಿವಾಸಿ ನಿವೃತ್ತ ಚಾರ್ಟೆಡ್ ಅಕೌಂಟೆಂಟ್ ಸುತಂತಿ ರಾಜ್ ಅವರು ಎರಡು ಸಾವಿರದ ಆರರಲ್ಲಿ ಖರೀದಿ ಮಾಡಿದರು. ಅರವತ್ತು ನಲವತ್ತು ನಿವೇಶನಕ್ಕೆ ಏಳು ಲಕ್ಷ ಐವತ್ತು ಸಾವಿರದ ನೂರು ರೂಪಾಯಿ ಪಾವತಿ ಮಾಡಿದರು. ಎರಡು ಸಾವಿರದ ಹದಿನೇಳರ ಜನವರಿಯಲ್ಲಿ ನಿವೇಶನ ಮಾರಾಟ ಪತ್ರವನ್ನು ನೋಂದಾಯಿಸಲಾಗಿತ್ತು. ಆದಾಗ್ಯೂ ಈವರೆಗೂ ಸಂತತಿ ರಾಜ್ ಅವರಿಗೆ ಬಿಡಿಎ ನಿವೇಶನ ಹಸ್ತಾಂತರ ಮಾಡಿರಲಿಲ್ಲ. ನಿವೇಶನ ಹಸ್ತಾಂತರಿಸುವಲ್ಲಿ ಬಿಡಿಎ ಮಾಡುತ್ತಿರುವ ವಿಳಂಬ ಪ್ರಶ್ನಿಸಿ ಸುತಂತಿ ರಾಜ್ ಅವರು ಕೆರೆರಾ ಅರ್ಜಿ ಸಲ್ಲಿಸಿದರು. ಅರ್ಜಿಯ ವಿಚಾರಣೆ ನಡೆಸಿರುವ ಕೆರೆರಾ ಅಧ್ಯಕ್ಷ ರಾಕೇಶ್ ಸಿಂಗ್ ಮತ್ತು ಸದಸ್ಯ ಜಿ ರವೀಂದ್ರನಾಥ್ ರೆಡ್ಡಿ ಅವರು ಬಿಡಿಎ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅರ್ಜಿದಾರ ಸುತಂತಿ ರಾಜ್ ಅವರಿಗೆ ಹನ್ನೆರಡು ಲಕ್ಷ ನಲವತ್ಮೂರು ಸಾವಿರದ ಏಳುನೂರ ಅರವತ್ತೊಂಬತ್ತು ರೂಪಾಯಿ ಪರಿಹಾರ ನೀಡುವಂತೆ ಬಿಡಿಎಗೆ ಆದೇಶಿಸಿದೆ.